ನಮಸ್ಕಾರ, Sanatana Maarga ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ಪ್ರತಿಯೊಂದು ಚಟುವಟಿಕೆಗೂ ಅಗತ್ಯವಾಗಿರುವಂತಹ ಪಂಚಶಕ್ತಿಗಳ ಒಂದು ಪ್ರಾಮುಖ್ಯತೆಯನ್ನು ತಿಳಿಯೋಣ. ಒಂದು ಜೀವಿಯ ವಾಸಕ್ಕೆ ಅವಶ್ಯಕವಾಗಿ ಇರುವಂತಹ ಪಂಚಭೂತಗಳ ಅಲೈನ್ ಮಾಡುವಂತಹ ಕ್ರಮಬದ್ಧವಾದ ಒಂದು ವಾಸ್ತುಶಾಸ್ತ್ರವೇ ಈ ವಾಸ್ತು. ಒಂದು ವಾಹನ ಚಲಿಸಬೇಕಾದರೆ ಪಂಚಶಕ್ತಿಗಳ ಅವಶ್ಯಕತೆ ಇರುತ್ತದೆ. ಇದರಲ್ಲಿ ಆಕಾಶ ತತ್ವವು ವಾಹನ ಚಲಿಸಲು ಅನುಕೂಲವಾಗುವಂತೆ ಖಾಲಿ ಸ್ಥಳ, ಸರಾಗವಾಗಿ ಚಲಿಸಲು ಬೇಕಾಗುವಂತಹ ಸ್ಥಳಾವಕಾಶವನ್ನು ನೀಡುತ್ತದೆ. ಆಕಾಶ ತತ್ವವೇ ಇಲ್ಲ ಅಂತಂದರೆ, ಖಾಲಿ ಸ್ಥಳನೇ ಇಲ್ಲ ಅಂತಂದರೆ ಒಂದು ವಾಹನ ಚಲಿಸಲು ಆಸ್ಪದನೇ ಇಲ್ಲ. ವಾಯುತತ್ವ ವಾಯುತತ್ವ ಏನು ಮಾಡುತ್ತೆ ಒಂದು ವೆಹಿಕಲ್ನಲ್ಲಿ ಅಥವಾ ಒಂದು ವಾಹನದಲ್ಲಿ ಅಂತಂದರೆ, ಇಂಜಿನ್ನಲ್ಲಿ ನಡೆಯುವಂತಹ ಇಗ್ನಿಷನ್ ವ್ಯವಸ್ಥೆಯಲ್ಲಿ ಈ ಒಂದು ವಾಯುತತ್ವವು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ವಾಯು ಅಥವಾ ಆಕ್ಸಿಜನ್ ಸಪ್ಲೈ ಇಲ್ಲದೆ ಇಂಜಿನ್ನಲ್ಲಿ ಇಗ್ನಿಷನ್ ಆನ್ ಆಗುವುದಿಲ್ಲ. ಇಂಜಿನ್ ಸರಿಯಾಗಿ ಕಾರ್ಯನಿರ್ವಹಿಸಬೇಕಾದರೆ ಅಗ್ನಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ ಅಲ್ಲಿ ಆಕ್ಸಿಜನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಆಕ್ಸಿಜನ್ ಇದ್ದರೆ ಮಾತ್ರನೇ ಅಲ್ಲಿ ಇಗ್ನಿಷನ್ ಕಾರ್ಯ ನಡೆಯುತ್ತದೆ. ಅಗ್ನಿತತ್ವವು ವಾಹನದ ಇಂಜಿನ್ನಲ್ಲಿ ಇಗ್ನಿಷನ್ ಮಾಡಲು ಮತ್ತು ಆ ವಾಹನಕ್ಕೆ ನಾವು ಹಾಕುವಂತಹ ಒಂದು ಪೆಟ್ರೋಲ್ ಅಥವಾ ಡೀಸೆಲನ್ನು ಉರಿಸಲು ಅತ್ಯವಶ್ಯಕವಾಗಿ ಬೇಕಾಗಿರುತ್ತದೆ. ಇನ್ನು ಪೃಥ್ವಿ ತತ್ವವು ಇಂಧನವನ್ನು ಸೂಚಿಸುತ್ತದೆ. ನೀವು ವಾಹನಕ್ಕೆ ಹಾಕುವಂತಹ ಪೃಥ್ವಿಯಿಂದ ತೆಗೆಯುವಂತಹ ಒಂದು ಕಚ್ಚಾ ತೈಲದಿಂದ ಬೇರ್ಪಡಿಸಿರುವಂತಹ ಒಂದು ಇಂಧನವನ್ನು ಈ ಪೃಥ್ವಿ ತತ್ವವು ಸೂಚಿಸುತ್ತದೆ. ಜಲತತ್ವ, ಈ ಜಲತತ್ವವು ವಾಹನದಲ್ಲಿ ಬಳಸುವಂತಹ ಕೂಲೆಂಟ್ ಆಯಿಲನ್ನು ಸೂಚಿಸುತ್ತದೆ. ಇಂಜಿನಲ್ಲಿ ಬಳಸುವಂತಹ ಇಂಜಿನ್ ಆಯಿಲ್ ಇದು ಸಹ ಕೂಲೆಂಟ್ ಆಗಿ ಕೆಲಸ ಮಾಡುತ್ತದೆ. ಇದರಲ್ಲಿ ವಿಶೇಷ ಏನು ಅಂತಂದರೆ, ಅಗ್ನಿ ಉರಿದ ನಂತರ ಬಿಡುಗಡೆಯಾಗುವಂತಹ ತ್ಯಾಜ್ಯ ಅನಿಲವನ್ನು ಹೊರಹಾಕಲು ಈ ವಾಯುತತ್ವ ಸಹಾಯ ಮಾಡುತ್ತದೆ. ವಾಹನ ಹೆಚ್ಚು ಬಿಸಿಯಾಗುವುದನ್ನು ತಪ್ಪಿಸಲು ಬಳಸುವಂತಹ ಕೂಲೆಂಟ್ ಆಯಿಲ್ ಆ ಬಿಸಿಯನ್ನು ತಂಪು ಮಾಡಲು ಮತ್ತು ಇಂಜಿನ್ ಸ್ಮೂತಾಗಿ ರನ್ ಆಗಲು ಬಳಕೆಯಾಗುತ್ತದೆ. ಹೀಗೆ ಒಂದು ವಾಹನ ಚಲಾಯಿಸಲು ಪಂಚಶಕ್ತಿಗಳ ಅವಶ್ಯಕತೆ ಎಷ್ಟಿದೆಯೋ ಅದೇ ರೀತಿ ಒಬ್ಬ ವ್ಯಕ್ತಿಯ ದೇಹದಲ್ಲಿಯೂ ಸಹ ಈ ಪಂಚಶಕ್ತಿಗಳ ಅವಶ್ಯಕತೆ ಬಹಳಷ್ಟಿದೆ. ನಿಮ್ಮ ದೇಹದಲ್ಲಿನ ಕಲ್ಮಶವನ್ನು ಹೊರಹಾಕಲು ಅಗತ್ಯವಾಗಿರುವಂಥದ್ದು ವಾಯುತತ್ವ. ನೀವು ಸೇವಿಸುವಂತಹ ಆಹಾರ ಅಂದರೆ ಪೃಥ್ವಿ ತತ್ವವಾಗಿರುವಂತಹ ಆಹಾರವನ್ನು ಜೀರ್ಣಿಸಲು ಅಗ್ನಿತತ್ವ. ನೀವು ಸೇವಿಸುವಂತಹ ಆಹಾರ ಎಲ್ಲಿಂದ ಬರುತ್ತೆ? ಅದು ಪೃಥ್ವಿ ತತ್ವ.
ನಿಮ್ಮ ದೇಹವನ್ನು ಪೋಷಣೆ ಮಾಡುವಂಥದ್ದು ಜಲತತ್ವ. ಹೀಗೆ ಒಬ್ಬ ವ್ಯಕ್ತಿಯಲ್ಲೂ ಸಹ ಪಂಚಭೂತಗಳು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಆ ಪಂಚಭೂತಗಳ ಸ್ಥಿತಿಯನ್ನು ಒಂದು ಮನೆಯಲ್ಲಿ ಕೂಡ ನಾವು ಅಲೈನ್ ಮಾಡಬೇಕಾಗುತ್ತದೆ. ಒಬ್ಬ ವ್ಯಕ್ತಿಯು ಮನೆಯಲ್ಲಿ ವಾಸಿಸಬೇಕಾದರೆ ಈ ಒಂದು ಪಂಚಶಕ್ತಿಗಳ ಸಮತೋಲನವನ್ನು ಅವಶ್ಯಕವಾಗಿ ಮಾಡಬೇಕಾಗುತ್ತದೆ. ಈ ಪಂಚಶಕ್ತಿಗಳನ್ನು ಮ್ಯಾಗ್ನೆಟಿಕ್ ಕಾಂಪಾಸ್ ಪ್ರಕಾರ ಪರ್ಟಿಕ್ಯುಲರ್ ಆಗಿ ಡಿಗ್ರಿಗಳಲ್ಲಿ ಸೂಚಿಸುವಂತಹ ದಿಕ್ಕುಗಳಿಗೆ ಅನುಸಾರವಾಗಿ ನಿರ್ಮಿಸಬೇಕಾಗುತ್ತದೆ. ವಾಹನದಲ್ಲಿ ಅನಗತ್ಯವಾಗಿರುವುದನ್ನು ಹೊರಹಾಕಲು ಹೇಗೆ ವಾಯುತತ್ವ ಸಹಾಯ ಮಾಡುತ್ತದೆಯೋ ಅದೇ ರೀತಿ ಮನುಷ್ಯ ವಾಸ ಮಾಡುವಂತಹ ಸ್ಥಳದಲ್ಲಿ ಶೌಚಾಲಯವನ್ನು ವಾಯುವ್ಯದಲ್ಲಿಯೇ ನಿರ್ಮಿಸಬೇಕಾಗುತ್ತದೆ. ಇದು ಲಾಜಿಕ್. ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಶೌಚಾಲಯವನ್ನು ಆಪ್ಷನ್ಸ್ ಕೊಡ್ತಾರೆ, ಇಲ್ಲಿಂದ ಇಲ್ಲಿ ಮಾಡಿ, ವಾಯುವ್ಯ ಇಲ್ಲ ಅಂತಂದರೆ ಸೌತಿಗೆ ಮಾಡಿ, ಅಲ್ಲಿ ಮಾಡ್ಕೊಳ್ಳಿ, ಆ ಥರ ಬರೋದಿಲ್ಲ. ಈ ಪಂಚಶಕ್ತಿಗಳನ್ನು ಯಾವ ಒಂದು ಡೈರೆಕ್ಷನ್ನಲ್ಲಿ ನಾವು ಸೂಚನೆ ಕೊಟ್ಟಿದ್ದೇವೋ ಅದೇ ಡೈರೆಕ್ಷನ್ನಲ್ಲಿ ಆ ತತ್ವವನ್ನು ಅಳವಡಿಸಬೇಕಾಗುತ್ತದೆ. ಒಂದು ವಾಹನ ಚಲಿಸಲು ಅಗತ್ಯವಾಗಿರುವಂತಹ ಇಂಧನ ಹೇಗೆ ಪೃಥ್ವಿ ತತ್ವದಿಂದ ಬರುತ್ತದೋ ಅದೇ ರೀತಿ ಅಲ್ಲಿ ಮಾ ಒಂದು ಮನೆಯಲ್ಲಿ ವಾಸ ಮಾಡುವವರಿಗೆ ಸೇವಿಸುವಂತಹ ಆಹಾರ ಧಾನ್ಯಗಳನ್ನು ಶೇಖರಣೆ ಮಾಡಲು ಪೃಥ್ವಿ ತತ್ವವನ್ನು ಸೂಚಿಸುವಂತಹ ನೈಋತ್ಯ ಭಾಗದಲ್ಲಿ ಮಾಡಬೇಕಾಗುತ್ತದೆ. ಪೃಥ್ವಿ ಅಂದರೆ ಏನು? ನಾವು ನಾವು ಸೇವಿಸುವಂತಹ ಆಹಾರ ಪದಾರ್ಥ, ನಾವು ತಿನ್ನುವಂತಹ ಪ್ರತಿಯೊಂದು ಆಹಾರವು ಭೂಮಿಯಿಂದಲೇ ಬಂದಿರುತ್ತೆ. ಸೊ ಮನೆಯಲ್ಲಿ ಪೃಥ್ವಿ ತತ್ವ ಅಂತ ಒಂದು ಝೋನ್ ಬರುತ್ತೆ, ಯಾವುದು? ನೈಋತ್ಯ. ಆ ನೈಋತ್ಯದ ಒಂದು ಭಾಗದಲ್ಲಿ ಸೇವಿಸುವಂಥ ಆಹಾರ ಪದಾರ್ಥಗಳನ್ನು ನಾವು ಶೇಖರಿಸಬೇಕಾಗುತ್ತದೆ. ಅಡುಗೆ ಮನೆಯಲ್ಲೂ ಹಾಗೆಯೇ. ಒಂದು ಅಡುಗೆ ಮನೆ ಅಂತ ಬಂದಾಗ ಸೊ ನಾವು ಇಡು ಇಡುವಂತಹ ಒಂದು ವಸ್ತುಗಳೆಲ್ಲ ನಿಮಗೆ ನೈಋತ್ಯಕ್ಕೆ ಬರಬೇಕು. ಒಂದು ವಾಹನ ಚಲಿಸಲು ಅಗತ್ಯವಾಗಿರುವಂತಹ ಕೂಲೆಂಟ್ ಹೇಗೆ ಬರುತ್ತದೋ ಅದೇ ರೀತಿ ಒಂದು ಮನೆಯಲ್ಲಿ ವಾಸಿಸುವವರೆಗೆ ನೀರಿನ ಪೂರೈಕೆಯನ್ನು ಸೂಚಿಸುವಂತಹ ಜಲತತ್ವವು ಈಶಾನ್ಯ ಭಾಗದಲ್ಲೇ ಇರಿಸಬೇಕಾಗುತ್ತದೆ. ಅದಕ್ಕಾಗಿಯೇ ಈಶಾನ್ಯ ಜಲತತ್ವ ಅಂತ ಹೇಳಿರೋದು. ಆ ಮನೆಯಲ್ಲಿ ವಾಸ ಮಾಡೋವರೆಗೆ ಆ ಒಂದು ನೀರಿನ ಪೂರೈಕೆ ಈಶಾನ್ಯದಿಂದ ಆಗಬೇಕು. ವಾಹನದ ಇಂಜಿನ್ನಲ್ಲಿ ಇಂಧನವನ್ನು ದಹಿಸುವಂತಹ ಅಗ್ನಿಯು ಹೇಗೆ ಅಗ್ನಿತತ್ವವನ್ನು ಸೂಚಿಸುತ್ತದೋ ಅದೇ ರೀತಿ ಮನೆಯಲ್ಲಿ ವಾಸಿಸುವವರಿಗೆ ಅಗ್ನಿ ತತ್ವವನ್ನು ಸೂಚಿಸುವಂತಹ ಆಗ್ನೇಯ ದಿಕ್ಕಿನಲ್ಲಿ ಇರಿಸಬೇಕಾಗುತ್ತದೆ. ತುಂಬ ಜನ ಕೇವಲ ಒಂದು ಅಡುಗೆ ಮನೆ ಆಗ್ನೇಯದಲ್ಲಿದೆ ಅದನ್ನು ಮಾತ್ರ ಇಂಪಾರ್ಟೆಂಟಾಗಿ ಪರಿಗಣಿಸ್ತಾರೆ, ಬೇರೆದನ್ನೆಲ್ಲ ಅಷ್ಟು ಇಂಪಾರ್ಟೆಂಟ್ ಕೊಡೋದಿಲ್ಲ. ಇಲ್ಲಿ ಪ್ರತಿಯೊಂದು ಶಕ್ತಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಪೃಥ್ವಿ ತತ್ವ ಅದು ಇಂಪಾರ್ಟೆಂಟೇ, ವಾಯುತತ್ವ ಅದು ಇಂಪಾರ್ಟೆಂಟ್ ಇದೆ, ಜಲತತ್ವ ಅದು ಇಂಪಾರ್ಟೆಂಟ್ ಇದೆ, ಅಗ್ನಿ ಮತ್ತು ಆಕಾಶ ಅದು ಇಂಪಾರ್ಟೆಂಟ್ ಇದೆ. ಪ್ರತಿಯೊಂದಕ್ಕೂ ಕೂಡ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು. ಪ್ರತಿಯೊಂದನ್ನು ಕೂಡ ಆ ತತ್ವಗಳಿಗೆ ಅನುಸಾರವಾಗಿ ಆ ಒಂದು ದಿಕ್ಕುಗಳಲ್ಲಿ ನಾವು ಪ್ಲೇಸ್ ಮಾಡಬೇಕಾಗುತ್ತದೆ. ವಾಹನ ಚಲಿಸಲು ಹೇಗೆ ಖಾಲಿ ಜಾಗವನ್ನು ಸೂಚಿಸುವಂತಹ ಆಕಾಶ ತತ್ವವು ಹೇಗೆ ಮುಖ್ಯವಾಗಿರುತ್ತದೋ ಅದೇ ರೀತಿ ಆ ಮನೆಯಲ್ಲಿ ಪ್ರಕೃತಿ ಶಕ್ತಿಗಳ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವಂತೆ ಖಾಲಿ ಜಾಗವನ್ನು ಬ್ರಹ್ಮಸ್ಥಾನದಲ್ಲಿ ಬಿಡಬೇಕಾಗುತ್ತದೆ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂತಂದರೆ, ಒಂದು ತೊಟ್ಟಿ ಮನೆ ಅಂತ ಮಾಡೋರು. ಸೊ ಒಟ್ಟು ಕುಟುಂಬ ವಾಸ ಮಾಡ್ತಾಯಿದ್ರು ಆ ಕಾಲದಲ್ಲಿ. ಸೊ ಒಟ್ಟು ಕುಟುಂಬದಲ್ಲಿದ್ದಾಗ ಆ ಒಂದು ನಿವೇಶನ ತುಂಬ ಒಂದು ದೊಡ್ಡದಾಗೆ ಬರ್ತಾಯಿತ್ತು. ಅಂದರೆ ಆಲ್ಮೋಸ್ಟ್ ಒಂದು ಐವತ್ತು ಐವತ್ತಕ್ಕೆ ಅರವತ್ತು ಆ ಥರ ದೊಡ್ಡದಾಗಿದ್ದಾಗ ಏನಾಗುತ್ತೆ ಅಂತಂದರೆ ಮನೆಗೆ ಒಂದು ಪ್ರಕೃತಿ ಶಕ್ತಿಗಳ ಒಂದು ಪ್ರವೇಶಕ್ಕೆ ಅಡ್ಡಿಯಾಗುತ್ತೆ. ಇದೇ ಕಾರಣಕ್ಕೆ ಏನು ಮಾಡ್ತಿದ್ರು ಅಂತಂದರೆ ಮನೆಯ ಮಧ್ಯಭಾಗವನ್ನು ಓಪನಿಂಗ್ ಅಂತ ಕೊಡ್ತಾಯಿದ್ರು. ಸೊ ಮನೆ ಮಧ್ಯಭಾಗ ಓಪನ್ ಕೊಟ್ಟಾಗ ಇಡೀ ಮನೆಗೆ ಆ ಒಂದು ನೇಚರ್ ಎನರ್ಜೀಸನ್ನ ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದೇ ಕಾರಣಕ್ಕೆ ಬ್ರಹ್ಮಸ್ಥಾನದಲ್ಲಿ ಖಾಲಿ ಸ್ಥಳವನ್ನು ಬಿಡಲೇಬೇಕಾಗುತ್ತದೆ. ಇದು ವೆಂಟಿಲೇಷನ್ಗೆ ಸಹಾಯ ಆಗುತ್ತೆ ಮತ್ತು ನೇಚರ್ ಎನರ್ಜೀಸನ್ನ ನಾವು ತಗೊಳ್ಳೋದಕ್ಕೆ ಖಂಡಿತ ಅನುಕೂಲ ಆಗುತ್ತೆ. ಜಲ, ವಾಯು, ಪೃಥ್ವಿ ಮತ್ತು ಆಕಾಶ ಇವಿಷ್ಟು ಮನೆ ನಿರ್ಮಾಣದಲ್ಲಿ ಅಗತ್ಯವಾಗಿರುವಂತಹ ಪಂಚಶಕ್ತಿಗಳ ಸಮತೋಲನವನ್ನು ಸೂಚಿಸುತ್ತದೆ. ಈ ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಮಾಡಿಕೊಳ್ಳುವುದರಿಂದ ಅಲ್ಲಿ ವಾಸಿಸುವವರಿಗೆ ದೈಹಿಕವಾಗಿ, ಮಾನಸಿಕವಾಗಿ, ಭೌತಿಕವಾಗಿ ಶಕ್ತಿಯ ಸಮತೋಲನವಾಗುತ್ತದೆ. ಈ ಪ್ರಕೃತಿ ಶಕ್ತಿಗಳ ಸಮತೋಲನದಿಂದ ಕರ್ಮಾನುಸಾರ ಬಂದಿರುವಂತಹ ಯೋಗದಿಂದ ಕಾರ್ಯಸಿದ್ಧಿ ಉಂಟಾಗುತ್ತದೆ. ಬ್ರಹ್ಮಸ್ಥಾನದಲ್ಲಿ ಏನಕ್ಕೆ ಬ್ರಹ್ಮಸ್ಥಾನ ಆಕಾಶವನ್ನು ಅಲ್ಲೇ ಕೊಟ್ಟಿದ್ದಾರೆ ಅಂತಂದರೆ ಈ ಎಲ್ಲ ತತ್ವಗಳು ಆಕಾಶದಲ್ಲೇ ಇರುವಂಥದ್ದು. ಸೊ ಆ ಪ್ರಕೃತಿ ಶಕ್ತಿಗಳನ್ನು ಎಲ್ಲ ಒಂದು ದಿಕ್ಕುಗಳಲ್ಲಿ ಹರಿಸುವುದಕ್ಕೆ ಅನುಕೂಲವಾಗುವಂತೆ ಆಕಾಶ ತತ್ವವನ್ನು ಕ್ರಿಯೇಟ್ ಮಾಡೋದಕ್ಕೆ ನಮ್ಮ ಹಿರಿಯರು ಅದನ್ನು ಸೂಚನೆ ಕೊಡ್ತಿದ್ದರು. ಮನೆಯ ವಾಸ್ತು ವಿಚಾರಗಳಿಗೆ ಹಿಂದೆ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.